ಏನು ಮಾಡ್ತಿರೋದು?
ನಾನು ಕೆಲಸ ಮಾಡ್ತಿದ್ದೀನಿ.
ಕೆಲಸ ಮಾಡ್ತಿದ್ದೀರಾ?
ಬೊಬ್ಬೆ ಅಕ್ಕ.
ಏನು ಕೆಲಸ ಮಾಡ್ತಿದ್ದೀರಾ?
ಕಾಡೆ ಕಾಗೆ.
ಅಕ್ಕಂಗೆ ಅಕ್ಕಂಗೆ.
ಕಾಗೆ.
ಹಾಂ.
ಕಾಗೆ ನೆಲ ಉಂಟಕ್ಕೆ ಇಲ್ಲಿ.
ಹ್ಞೂ.
ಇಲ್ಲಿ.
ಹ್ಞೂ.
ಇದನ್ನ ಇಲ್ಲಿ ಹೋಗಾಗುತ್ತೆ ಇಲ್ಲಿ. ಇಲ್ಲಿ ಹಾಕೋದು. ಕಿಸದಲ್ಲಿ ಅಲ್ಲಿ ಆಗಿಲ್ಲ ಎಲ್ಲ ಅಂತೆ. ಹಾಗೆ ಹಾಕಿ ನತ್ತ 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 ಹಾತಿ ನಲ್ತ ಮತ್ತ ಇದೆ ಹಾಡೋ ಹಾ.
ಇಲ್ಲೇ.
ಬಾಳೆ ಒಂದೇ ನವಿಸು ಏನ್ ಹೇಳಲು ಅಮ್ಮಿ.
ಹಾಂ.
ನತ್ತ ನತ್ತ ಮಾತಾಡ್ತಾರೆ.
ಹಾಂ.
ನತ್ತ ನತ್ತ ಮಾತಾಡ್ತಾರೆ ಕೋಳಿಗೆ ಫೇಮಸ್ಸು ಬಲ ಬಲ್ಲ ಹಾಡ್ಪಾಲೆ ಬಲ ಬಲ.
Hi friends, welcome back to my YouTube channel. ಎಂಚೆಲ್ಲರೂ ಮಾತೆಲ್ಲ ಮಾತೆಲ್ಲ ಸೌಖ್ಯ ಅಂದೆ ನಾನು ಇನ್ನಿತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಂದಿಲ್ಲ. ಬೇರೆ ಕಂಡಲ ಎನ್ನ ವ್ಲಾಗ್ ಒನ್ ಟೈಮ್ದಲ್ಲ ಇಷ್ಟ ಅಂಡ ಪ್ಲೀಸ್ ಲೈಕ್, ಶೇರ್. ಹೊಸತಾದಿ ಎರುತು ಒಂದಲ್ಲ ಅಕ್ಲು ಮಾತೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ತೂಲೆ. ಎಂಕಲೆಗ್ಲ ಒಂತೆ ವೀಡಿಯೋಸ್ ಮಲ್ಪರೆ ಹೆಲ್ಪ್ ಆಪುಂಡು, ಖುಷಿ ಆಪುಂಡು ವ್ಲಾಗ್ ಮಲ್ಪರೆಗ್ಲ. ಎನ್ನ ಮಗೆಲ ವ್ಲಾಗ್ ಮಲ್ತೊಂದುಲ್ಲೆ ತೂವೊಂದಿಪ್ಪೊಲಿ. ಎಂಕುಲು ಬಾರೆ ತೋಟಕ್ಕೆ ಪೋದ, ಬಾರೆ ತೋಟಕ್ಕೆ ಮರ್ದ್ ಹಾಕರೆ ಇತ್ತಂಡ ಅಂಚನೆ ಬಾರೆ ತೋಟಕ್ಕೆ ಬತ್ತ. ಬೊಕ್ಕ ಮೂಲು ಬನ್ನಗ ತುಪ್ಪೆ ತುಂಬ ಪಜಿರ್ ಇತ್ತುಂಡು. ಅವೇನೊಂತೆ ಪೆತ್ತಗ್ ಪಜಿರ್ ಕೊಯ್ಯೊಂದು ಪೋಕ ಪಂಡುದು ಬತ್ತ ಇತ್ತೆ. ತೂವೊಡಿತ್ತೆ ಒಂತೆ ಪಜಿರ್ ಕೊಯ್ಯೋಡಂಡ ಎಂಕ್ ಪಜಿರ್ ಕೊಯ್ಯರೆ ಆತ್ ಗೊತ್ತಿಜ್ಜಿ. ಎನ್ನ ಹಸ್ಬೆಂಡ್ ಕೊಯ್ಪೆರ್ ಯಾಪಲ ಪಜಿರ್ ಕೊನಪೆರ್. ಎಂಕ್ ಗೊತ್ತಿಜ್ಜಿ. ಟ್ರೈ ಮನ್ಪುವೆ ಒಂತೆ. ಎಂಕ್ ಪಜಿರ್ ತೂನಗ ಆಸೆ ಉಂಡು, ಎಂಕಲ್ನ ಪೆತ್ತಗ್ಲ ಒಂತೆ ಪಾಡ್ಗ ಪಂಡುದು ಯಾನ್ ಒಂತೆ ಕೊಯ್ದು ತುಕ ಎನ್ನ ಮಗೆ ಓಲ್ಲ ಮೊಬೈಲ್ ಪತ್ತೊಂಡೆಡ ಒಂತೆ ವ್ಲಾಗ್ ಮನ್ಪೊಲಿ, ಇಜ್ಜಿಂಡ ಆಪುಜಿ. ಓಕೆ, ಇತ್ತೆ ಯಾನ್ ಪಜಿರ್ ಕೊಯ್ಪೆ ಒಂತೆ ಅನ್ಪ ನೋಡು. ಛೀ ಛೀ, ಇನ್ನು ಅಡ್ಡುಂಡು ತೆಂಕ್. ಪಿಜಿನ್ ಪಿಜಿನ್ ಮಾರ್ರೆ, ಪಿಜಿನ್ ಬಾರಿ ಪಿಜಿನ್. ಎಂಕ್ ಕುಲ್ದಿ ಇಪ್ಪುನಲ್ಪನೆ ಅತ್ತಾ.
ಡಿಲೀಟ್ ಮಾಡೋಣ ಪ್ಲೀಸ್. ಹ್ಯಾಪಿ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಅಲ್ಲಿ ಹೋಗಿದ್ದಾಯ್ತು. ಹಾಯ್ ಫೇಸ್ಬುಕ್ ಹೇಗಿದ್ದೀರಾ? ಅಲ್ಲಿ ಬರ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಬರ್ತಿದ್ದಾರೆ, ಅಲ್ಲಿ ಬರ್ತಿ.
ಅಮ್ಮ ಕೊಯ್ತೊಂದುಲ್ಲಾರ. ಅಲ್ಲಿ ಟೆಂಪೋ ಉಂಡು. ಹಾಯ್ ಫೇಸ್ಬುಕ್ ಚಾನಲ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೆ. ಪಲ್ಯ ತಿಂತೀರಾ? ಪಲ್ಯ ಮಾಡಿದ್ದಾರೆ ಅಲ್ಲಲ್ಲಿ ನೋಡಿ ಬೆಂಚಬೇಕು. ಈ ಬಾಳೆ ತೋಟಲ್ಲಿ ಮೀತು ಮೋಡ ಇದೆ ನೋಡಿ, ಮರ ಪುಡ ಇದೆ. ಇಲ್ಲಿ ಅಮ್ಮ ಜ್ಯೂಸ್ ಸಪೋರ್ಟ್ ಪುರ ಇದೆ ಮೇಡಮ್. ಹಾಯ್ ಫೇಸ್ಬುಕ್ ಚಾನಲ್, ಹೇಗಿದ್ದೀರಾ?
ಯಾ ಬಿಡು, ಚಾರ್ಜ್.
ಚೆನ್ನಾಗಿದ್ದೀರಾ?
ಅವಾ ಮುಂದಲೆ ಕೊಯ್ಬಲೆ. ಫ್ರೆಂಡ್ಸ್, ಇತ್ತೆ ಎಂಕುಲು ಬಾರೆ ತೋಟಡುಲ್ಲ ತೂವೊಂದು ಪಲ್ಲಿನಿಗಳು ಮರ್ದ್ ಹಾಕೊಂದುಲ್ಲೆರ್. ಅಂಚನೆ ಯಾನ್ಲ ಮೂಲಂತ ಪಜಿರ್ ಕೊಯ್ಯೊಂದಿತ್ತೆ. ಅಪ್ಪಪ್ಪ, ಇತ್ತೆ ಯಾನ್ಲ ಎನ್ನ ಬಾಲೆಲ ತಿತ್ತು ಹೋದ ಫ್ರೆಂಡ್ಸ್. ಕಾರಿಗೆ ಪೈಪ್ ಸಿಕ್ಕೊಂಬಂದು ಒಂದು ಸಿಕ್ಕೊಂದು ಯಾನ್ ಬಾಲೆನ್ ತಟೊಂದು ಬಂದು ಮುನ್ ಬಗ್ಗೊಂದು ಬಗ್ಗೊಂದು ಬರಡು. ಮಲ್ಲ ಮಲ್ಲ ಬಾರದ ಗಿಡ ಇಪ್ಪರೆ ಬೋದಿತ್ತೆ. ಎಂಕುಲು ಬಗ್ಗೊಂದು ಬರಡಾಪುಂಡು. ಅಪ್ಪ, ಎಂಕ್ ಸಾಕಾಂಡು ಮಾರಯ್ಯ, ಸುಸ್ತಾಂಡು ಮಾರಯ್ಯ. ಬಾರೆ ತೋಟಡ್ ಬತ್ತದು ದೊಂಬು ದೊಂಬು. ಇನಿ ಬರ್ಸ ಇಜ್ಜಿ, ಬಾರೀ ದೊಂಬಾತುಂಡು.
ಅಮ್ಮ.
ಓಕೆ ಫ್ರೆಂಡ್ಸ್, ಎಂಕುಲು ತೋಟಡುಲ್ಲೆ ತುಲೆ ದೊಂಬು ಹಾಕೊಂದು ಎಂಕ್ ಸುಸ್ತಾವೊಂದು. ಎನ್ನ ಬಾಲೆಗಿಲ್ಲ ಪೋಡಂದ ಈಗಿನ ಏನು ಮಲ್ಪೊಡ್ಕಂದ?
ಕೊಂಚ ಬಾಯಿ ಬರೋದು ಒಂಚೂರು.
ಏನ?
ಅಲ್ಪ ಬಾಯಿ ಬರೋದು.
ಓ, ನೀರು ಪರೋಡಾ? ಓಕೆ, ನೀರು ಕೊರ್ಪೈತೆ. ಬೊಕ್ಕ ಎಂಚಿನ ಪಂಡರದ ಎಂಕ್ ಬಡ ಹಾಪುಡಂದದು ಇಲ್ಲ ಪೋಡಂದ ಈಗಿನ. ಅಮ್ಮ, ಎಂಕ್ ಬಡ ಹಾಪುಣ ಅನ್ಪುಂಡು. ಇಲ್ಲ ಪೋಂಡ ಬಂಜಿಗೆ ತಿನ್ಪುನಿಜ್ಜಿ. ಆಯ್ತು, ತೂನಗನೆ ಗೊತ್ತಾವು. ಆಯನ ಕೈಟ್ ಮಿನಿ ತಟ್ಟೆ ಕೊರಿಯಡ ಒಂದು ದಿನಲ
ಬಾಜಿ ಬಾಜಿ ಬಾಜಿ.
ಹಾಂ, ಇತ್ತೆ ಬಾಜಿ ಬೋಡ್ಗೆ ನೀರು ಬೋಡ್ಗೆ ಪರ್ರೆಗೆ ಬಾಜೆಲ್ಲ ಆತು ಮಂಚಾದ. ಓಕೆ ಫ್ರೆಂಡ್ಸ್, ಪೋದಿತ್ತೆ ನೀರು ಪರ್ಕವಂತೆ. ಎಂಕ್ಲ ಸುಸ್ತಾಣಂತೆ ನೀರು ಪರ್ಕ ಪೋದಿತ್ತೆ. ಇತ್ತ ಎಂಕ್ಲು ಮಿಷನ್ ದಲ್ಪ ಪೋದಿತ್ತ. ಅವುಲು ಬಾಜೆಲ್ ಬೋಡು ಅಂದ್ ಕೇಂದಿಜೆ. ಇತ್ತೆ ಅಲ್ಪ ಇಂಚಿ ಬತಿಕಿನ ಎಂಕ್ ಪರ್ರೆ ಬೋಡು ಅಂದ್ ಕೇನೊಂದಿಲ್ಲ. ಇತ್ತೆ ಪೋಯಿ ಕೂಡ ಅಲ್ಪ ಪೋನಾಗ ಜಾಸ್ತಿ ಸೌಂಡ್ ಬರ್ಪುಣ ಅಂಚಾದ ಆಪುಜಿ. ನೀರು ಬರೋಡ ಬೋಡ? ನೀರು ಬರ್ದು ಬರ್ಪ ಪನ್ಲೆ. ನೀರು ಬರ್. ಓಕೆ ಓಕೆ, ಹಾಯ್ ಮನ್ಪ್ಲೆ ಮಾತಾಡಗ್ಲ. ಹಾಯ್.
ಸೂಪರ್ ಆಗಿದ್ದೀನಿ.
ಸೂಪರ್ ಆಗಿದ್ದೀರಾ.
ಎನ್ನ ಬಾಲುತ್ತಲೆ ಮೊದಲು ತೋಟ ತಿರ್ಗೋನುಂಡು. ಉಂಬುರು ಮಯ. ಈ ಓಲು ಪೋಂಡಲ ಉಂಬುರು ಕಾಟ ಬುಡ್ಪುಜಿ ಎಂಕ್ ಬಾರಿ ಪೋಡಿಗೆ ಉಂಬುರು ಪಂಡ. ಓಲ್ ಪೋಯರು, ಓಲ್ ಪೋಯರು? ಬೆಲೆ ಬೆಲೆ ಇಡಲೆ ಮೂಲ ಬಾಲೆ ತೋಟ ತಿರ್ಗೊಂದಿಲ್ಲ ಏನು ಬುಡ್ಪಲಕ್ಕ ಇಜ್ಜಿ. ಮಿಷನ್ ಇತ್ತು ನಡೆ ಪೋಪೆ ಗೊಬ್ಬರ ಐಕ್ ಪಕ್ಕ ಇಂಚಿಲ ಸಮರ್ಪಣೆ ಡ್ರಮ್ ಪೂರ ಮರ್ದು ಜಿಂಜ ದೀತ ತಂಚಾದ ಆಯ್ ಸುತ್ತು ಬರೋಂದಲ್ಲೇ ಪಪ್ಪ ಒಲ್ಲೆರ್ ಅಂದ್ಪಂಡದು. ಮೂಲ I ಈಚೆ ಈಚೆ ಅಲ್ಲಿ ಮರ್ದ್ರ ಅಟ್ಟುಂಡು ಇಂಚು ಬೆಲೆ, ಮರ್ದ್ರ ಅಟ್ಟುಂಡು ಅಲ್ಲಿ ಇಂಚು ಬೆಲೆ. ಅಲ್ಪ ಪೋರೆ ಅಲ್ಲಿ ದೂರ ಉಂತ್ಲೆ. ದೂರ ಉಂತ್ಲೆ ಹಂಗೆ ಸಮ್ಮಲ್ತನ್ಲೆ ಕಂದ. ಅವೇ ಅಂಗಿ ಬೋಡು ಪಂಡದು ಕೇಳಲೆ ಬಾಲೆ ಇಪ್ಪನ ಕೊಣದಿನ ಅಂಗಿ ಅವೇ ಅಂಗಿ ಬೋಡು ಪಂಡದು ಅವೆನ್ನೇ ದೆತ್ತು ಪಾಡೊಂದಿದ್ದೀನಿ. ನನ್ನ ದೆಪ್ಪರೆ ಪಂತು ಜಿಜ್ಜಿಡು ದೆಪ್ಪರೆ ಪಂಪೆ. ಅದಕ್ಕೆ ಅಕ್ಕ ಪಣೊಂದಿತ್ತಲು ಕಬಡ್ಡಿದಾಗಲು ಚಡ್ಡಿ ಪಾಡ್ಲೆಕ್ಕ ಆತನು ಪಂಡದು. ತುಲೆ ಕಬಡ್ಡಿ ಗೊಬ್ಬರ ಶುರು ಮಲ್ತೆ ಅಯ್ಯ ಅನ್ ಪಣ್ಯತದು. ಏನವು ಏನವು ಕಬಡ್ಡಿ ಕಬಡ್ಡಿನ? ಓ ಕ್ರಿಕೆಟ್ಗೆ ಹೋಗ್ಬೋದು ಇಪ್ಪನಿಗೆ ಕಬಡ್ಡಿ ಹತ್ತಿಗೆ ಅವು. ಓಕೆ ಫ್ರೆಂಡ್ಸ್, ಹಾಂ ತೋಜೊಂದುಲ್ಲರೇನು ಹಸ್ಬೆಂಡ್ ಅಲ್ಪ ಉಲ್ಲೇರು ಮದ್ದು ಹಾಕೊಂಡು. ಓಕೆ, ಏನಿತ್ತೆ ಪೋದುವಾರ ಮರ ಮದ್ದು ಕಲಡಾದ ಬರೋಡು. ಅವಲ ಇಪ್ಪಡ, ಅವಲ ಇಪ್ಪಡ ಒಂತ ಇಪ್ಪು ನನ್ನ ಬಾಲೆ ತೋಲೆ. ಓಕೆ, ಮತ್ತೆ ಮರ್ದು ಕಲಡಾದ ಪೋಯ್ ಪೋಪೆ. ಅಲ್ಪ ಪೋಂಡೆ ಸೌಂಡ್ ಹಿಡ್ಕೆ ಪಾತೇನೆ ಭಾರಿ ಸೌಂಡ್ ಆ ಮಿಷನ್. ದೊಂಬುಡಂತೂ ಸಾಕಾಪುಂಡು. ಬರ್ಸ ಬತ್ತುಂಡಲ ರಗಳೆ, ದೊಂಬು ಬತ್ತುಂಡಲ ರಗಳೆ ಅಂತ ಮೋಡ ಇತ್ತು ಎಡ್ಡೆ ಆಪುಂಡು ಬೇಲೆ ಮನ್ಪರೆಗ್. ಪ್ಲೀಸ್ ಎನ್ನ ವ್ಲಾಗನ್ನು ಏರ್ಲ ಸ್ಕಿಪ್ ಮನ್ಪಂದೆ ತೂಲೆ. ಓಕೆ ಫ್ರೆಂಡ್ಸ್, ಮುಲ್ಪತ್ತಿಲ್ಲ ಯಾನ್ ಅಂಚಿಡಿಪ್ಪನಗ ಮೂಲಿತ ಬತ್ತದ ಇಂಚ ಗಿಡ ಹಾಳಾಪುಂಡು ಪಂಡುದು ಪೈಪ್ ಒಯ್ಪನಗ ಈ ಗಿಡತ ಮಧ್ಯಡ್ ಬರ್ಪುಂಡತ. ಅಂಚಾದ್ ಈ ಪೈಪುನ್ ಪೂರ ಗಿಡರ್ದು ತಪ್ಪಾದ್ ಕೊರೊಡು. ಓಕೆ, ಇತ್ತೆ ಪೋದು ಮರ್ದ್ ಕಲಡಾಗ ಅಲ್ಪ ಪಾತೆರ್ನೆ ಸೌಂಡ್ ಕೇನುಜಿ, ಅಂಚಾದ್ ಯಾನ್ ದಾಲ ಪಾತೆರುಜಿ ಇತ್ತೆ.
ಚಿನ್ನು ಡಾಮೆ ಉಂಗುರು ಮಲ್ಪ್ಲೆ, ಡಾಮೆ ಉಂಗುರು. ಉಮ್ಮ ಮಲ್ಪ್ಲೆ, ಉಮ್ಮ ಮಲ್ಪ್ಲೆ.
ಪಜಿರ್ ಪೂರ ಕೊಯ್ದೀತೆ ಇತ್ತೆ ಪೂರ ಅವೆನ್ ಒಟ್ಟು ಮಲ್ಪೊಡು. ಒಟ್ಟು ಮಲ್ತುದು ಕಟ್ಟ ದೀವೊಡು. ಐಕ್ ಯಾನ್ ಇತ್ತೆ ಕಟ್ಟ ದೀವೊಂದುಲ್ಲೆ. ಅಂಚನೆ ಬಡ ಆವೊಂದುಂಡು, ಸುಸ್ತುಲ ಆವೊಂದುಂಡು. ಇತ್ತೆ ಪೋದು ಉಣಸ್ ಮಲ್ಪೊಡು. ಟೈಮ್ 2 ಗಂಟೆ ಆವೊಂದು ಬತ್ತುಂಡು. ಬಾಲೆಗ್ಲ ಬಡ ಆಪುಂಡು. ಅಂಚಾದ್ ಇತ್ತೆ ಪೋದು ಉಣಸ್ ಮಲ್ಪೊಡು. ಪೂರ ಕಟ್ಟ ದೀದ್ ಪತೊಂದು ಪೋದು ಪೆತ್ತಗ್ ಪಾಡೊಡು ಇತ್ತೆ. ಅಂಚಾದ್ ಪೂರ ಒಟ್ಟು ಮಲ್ತೊಂದುಲ್ಲೆ. ನಿಗಲೆಗ್ ಈ ವ್ಲಾಗ್ ಇಷ್ಟ ಆತುಂಡ ಅಂಚನೆ ಪ್ಲೀಸ್ ಕಮೆಂಟ್ ಮನ್ಪುಲೆ. ಏರ್ ಸಬ್ಸ್ಕ್ರೈಬ್ ಮನ್ಪಂದೆ ತೂವೊಂದುಲ್ಲರೋ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಎನ್ನ ಮಗನ ಕೆಲಸತುಲೆ ಒಂಜಿ ಚೂರು ಕುಲ್ಲಿನನ್ ಕುಲ್ಲುಜೆ. ಇಂಚೆನೆ ಏನಾಂಡ ಒಂಜಿ ಮಲ್ತೊಂದಿಪ್ಪೆ. ಯಾನ್ ಆಯನ ಪಿರವುಡೆ ಇಪ್ಪೊಡು. ಎಂಕ್ ಸುಸ್ತಾದಿತ್ತುಂಡು ದುಂಬೆ. ಅಂಚೆನೆ ಆಯನ ಪಿರವುಡು ನಲ್ತು ನಲ್ತುದ್ಲ ಸುಸ್ತಾಂಡ್. ಓಕೆ, ಎರೆಗಾಂಡ ವ್ಲಾಗ್ ಇಷ್ಟ ಆಂಡ ಪ್ಲೀಸ್ ಲೈಕ್ ಮನ್ಪುಲೆ. ಅಂಚೆನೆ ಇನ್ನಿತ ವ್ಲಾಗ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ.